ದೇಶದಲ್ಲಿ ಹಿಂದೂ ಸಮಾಜವನ್ನ ದುರ್ಬಲಗೊಳಿಸುವ ಷಡ್ಯಂತ್ರ ನಡೆದಿದೆ, ನಡೆಯುತ್ತಿದೆ. ನಾವು ಒಟ್ಟಾಗದಿದ್ದರೆ ದೇಶ ಧರ್ಮ ಕಡೆಗೆ ನಾವು ಉಳಿಯಲ್ಲ ಎಂದು ವಿಧಾನ ಪರಿಷತ್ ಸದಸ್ಯ ಹಾಗೂ ಮಾಜಿ ಸಚಿವ ಸಿಟಿ ರವಿ ಎಚ್ಚರಿಸಿದರು. ಚನ್ನರಾಯಪಟ್ಟಣ ತಾಲೂಕಿನ ಹಿರಿಸಾವೆಯಲ್ಲಿ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿ, ಹಿಂದುತ್ವ ಭಾವ ಬೆಳೆಸದೇ ಇದ್ದರೆ ದೇಶ ಉಳಿಸಲು ಆಗಲ್ಲ. ಈಗ ಬ್ರಿಟಿಷರು ಇಲ್ಲ, ಆದ್ರೆ ಪರಕೀಯ ಆಕ್ರಮಣಕಾರರ ಮನಸ್ಥಿತಿ ಇನ್ನೂ ಇದೆ. ಅದು ಈ ಕಾಲೋನಿಯರ್ಸ್ ರೀತಿ ಬೇರೆ ಬೇರೆ ರೀತಿಯಲ್ಲಿ ಆಕ್ರಮಣಕಾರರು ಇದ್ದೇ ಇದ್ದಾರೆ. ನಮ್ಮ ದೇಶಕ್ಕೆ ಸಾಂಸ್ಕೃತಿಕ ಧಾರ್ಮಿಕ ಆಕ್ರಮಣಕಾರರಾಗಿ ಬಂದವರ ಪ್ರಭಾವ ಈಗಲೂ ಬೀರುತ್ತಿದ್ದಾರೆ. ಅವರದ್ದೇ ಪಾರಮ್ಯ ನಡೆಯುತ್ತಿದೆ. ನಾವು ಶೇಕಡ ಎಪ್ಪತ್ತೈದು ಇದ್ದರೂ ಇವತ್ತು ಮುಕ್ತವಾಗಿ ಗಣೇಶೋತ್ಸವ ಮಾಡುವುದಕ್ಕೆ ಕಷ್ಟ ಅನಿಸುತ್ತಿದೆ ಎಂಬ ಆತಂಕ ಹೊರಹಾಕಿದ್ರು. ಜನಸಂಖ್ಯೆ ಕಡಿಮೆ ಆದ್ರೆ ದೇಶ ಸಂಸ್ಕೃತಿ ಕಳೆದುಕೊಳ್ಳುತ್ತೇವೆ, ಅದು ಕಳೆದು ಹೋಗಬಾರದು, ಆದ್ರೆ ಹಿಂದೂಗಳ ಸಂಖ್ಯೆ ಕುಸಿಯಬಾರದು ಎಂದು ಕಿವಿಮಾತು ಹೇಳಿದ್ರು. ನಮ್ಮ ಹಿಂದೂ ಜನಸಂಖ್ಯೆ ಕುಸಿದರೆ ನರಮೇಧ ನಡೆಯುತ್ತೆ, ಹಿಂದೂಗಳ ಜನಸಂಖ್ಯೆ ಕುಸಿದರೆ ನಮ್ಮ ದೇವಾಲಯಗಳು ಉಳಿಯಲ್ಲ ಎಂದರು.
ನಾವೀಗ ಗಣಪತಿ ಇಡ್ತಾ ಇದ್ದೀವಿ. ದೇವರೇ ಒಳ್ಳೇದು ಕೊಡು, ವಿದ್ಯೆ ಕೊಡು, ಬುದ್ಧಿ ಕೊಡು, ಆಯಸ್ಸು ಕೊಡು, ಆರೋಗ್ಯ ಕೊಡು, ಉದ್ಯೋಗ ಕೊಡು, ಒಳ್ಳೆ ಗಂಟು ಸಿಕ್ಕಲಿ, ಇದು ಯಾವುದೂ ತಪ್ಪಲ್ಲ. ಆದರೆ ಇದ್ರ ಜೊತೆಗೆ ಹಿಂದುತ್ವದ ಭಾವ ಬೆಳೆಸ್ತಾ ಇದ್ದರೆ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನುವಂಥ ಬಂಧುತ್ವದ ಭಾವ ಬೆಳೆಸ್ತಾ ಇದ್ದರೆ ದೇಶ ಉಳಿಸ್ಕೊಳಕ್ಕಾಗಲ್ಲ. ಈಗ ಬ್ರಿಟಿಷರು ಇಲ್ಲ, ಆದರೆ ಪರಕೀಯರ ಆಕ್ರಮಣಕಾರರು ಇನ್ನೂ ಅವ್ರ ಮನಸ್ಥಿತಿ ಇನ್ನೂ ಇದೆ. ಅದು ಈ ಕೊಲೋನಿಯಲ್ ರೀತಿಯಲ್ಲಿ ಮತ್ತು ಬೇರೆ ಬೇರೆ ರೀತಿ ಆಕ್ರಮಣಕಾರರು ಇದ್ದೇ ಇದ್ದಾರೆ. ನಮ್ಮ ದೇಶಕ್ಕೆ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಆಕ್ರಮಣಕಾರರಾಗಿ ಬಂದವರು ಅವ್ರ ಪ್ರಭಾವವನ್ನು ಈಗಲೂ ಬೀರ್ತಿದ್ದಾರೆ ಮತ್ತು ಅವ್ರದ್ದೇ ನಡೆಸ್ತಾ ಇದ್ದಾರೆ. ನಾವು ಇವತ್ತೊಂದು ಮುಕ್ತವಾಗಿ ಗಣೇಶೋತ್ಸವ ಆಚರಣೆ ಮಾಡೋದು ಕಷ್ಟ ಅಂತ ಅನಿಸಿದೆ. ಎಷ್ಟಿದ್ದಾಗ? ಎಂಬತ್ತೈದು ಪರ್ಸೆಂಟ್ ಇದ್ದಾಗ. ಎಲ್ಲರೂ ನಾವು ಹದಿನೈದು ಪರ್ಸೆಂಟಿಗೆ ಇಳಿದ್ರೆ, ಇಪ್ಪತ್ತು ಪರ್ಸೆಂಟಿಗೆ ಇಳಿದ್ರೆ, ಮೂವತ್ತು ಪರ್ಸೆಂಟಿಗೆ ಇಳಿದ್ರೆ, ಐವತ್ತು ಸಮಾಪ ಅಂದರೆ ಎಲ್ಲಿಗೆ ಏರಿಗೆ ಬರ್ಬೋದು?
ಕಂಡಲ್ಲಿ ಗುಂಡು.
ಅದಕ್ಕೆ ಏನು ಮಾಡ್ತಿದ್ದಾರೆ, ನಮ್ಮಲ್ಲಿರುವಂಥ ಜಾತಿಗಳನ್ನು, ಜಾತಿ ಹುಟ್ಟಿದ್ದು ವೃತ್ತಿ ಆಧಾರದಲ್ಲಿ.
ಕಂಡಲ್ಲಿ ಗುಂಡು.
ಒಕ್ಕಲ್ತನ ಮಾಡ್ತಿದ್ದವನು ಒಕ್ಕಲಿಗಾದ, ಕುರಿ ಕಾಯ್ತಿದ್ದವನು ಕುರುಬಾದ, ದನ ಮೇಯಿಸ್ತಿದ್ದವನು ಗೊಲ್ಲಾದ, ಕಬ್ಬಿಣದ ಕೆಲಸ ಮಾಡಿದವನು ಕಮ್ಮಾರ ಆದ, ಮರದ ಕೆಲಸ ಮಾಡಿದವನು ಬಡಗಿಯಾದ, ಆಚಾರಿಯಾದ, ಚಿನ್ನದ ಕೆಲಸ ಮಾಡಿದವನು ಅವನು ಸೋನಾರಾದ. ಹೀಗೆ ಕಸುಬಿನ ಆಧಾರದಲ್ಲೇ, ವೃತ್ತಿ ವೃತ್ತಿ ಆಧಾರದಲ್ಲೇ ಜಾತಿ ಹುಟ್ಟಿದ್ದು. ಬಸವಣ್ಣವ್ರು ಹೇಳ್ತಾರೆ, ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಅಕ್ಕ ಸಾಲಿಗನಾದ, ವೇದವನೋದಿ ಹಾರುವವನಾದ ಅಂತ. ಜಾತಿಗೆ ಮುಂಚೆ ಇದ್ದಿದ್ದು ನಮ್ಮ ದೇಶದಲ್ಲಿ ವರ್ಣಾಶ್ರಮ. ವರ್ಣ ಅಂತಂದರೆ ಈಗ ನಾವು ನಾಲ್ಕು ವರ್ಣ ಹೇಳ್ತೀವಲ್ಲ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ.
ವೈಶ್ಯ.
ಅದು ಕೂಡ ಹುಟ್ಟಿನಿಂದ ಇರಲಿಲ್ಲ. ಒಂದೇ ಮನೆಯಲ್ಲಿದ್ದವನು ಬ್ರಹ್ಮಜ್ಞಾನ ಪಡೆದ್ರೆ ಅವನು ಬ್ರಾಹ್ಮಣ ಅಂತ ಅನ್ಸ್ಕೊಳ್ಳೋನು. ಈಗ ನಮ್ಮದೇ ಮನೆಯಲ್ಲಿರೋನು ಇಂಜಿನಿಯರಿಂಗ್ ಓದಿ ಇದ್ರೆ ಏನು ಹೇಳ್ತೀವಿ ಅವನ್ನ? ಇಂಜಿನಿಯರ್ ಅಂತೀವಿ.
ಇಂಜಿನಿಯರ್ ಅಂತೆ.
ಅವರು ಬಿ ಎಡ್ ಮಾಡ್ಕೊಂಡು ಟೀಚರ್ ಆದರೆ ಏನು ಹೇಳ್ತೀವಿ?
ಟೀಚರ್.
ಟೀಚರ್ ಅಂತ ಅಂತೀವಿ. ಹಾಗೆ ವರ್ಣಾಶ್ರಮ ಇದ್ದಿದ್ದು. ಒಂದೇ ಮನೇಲಿ ಹುಟ್ಟಿದವನು ವ್ಯಾಪಾರಕ್ಕೆ ಹೋದರೆ ಅವನು ವೈಶ್ಯ ಅಂತ ಅನ್ಸ್ಕೊತಿದ್ದ, ಯುದ್ಧಕ್ಕೆ ಮಾಡ್ಲಿಕ್ಕೆ ಹೋದರೆ ಕ್ಷತ್ರಿಯ ಅಂತ ಅನ್ಸ್ಕೊತಿದ್ದ. ಹಾಗೇನೇ ಈ ಕೃಷಿ ಕೆಲಸ ಅಥವಾ ಉಪಕಸಬುಗಳನ್ನು ಮಾಡ್ತಾಯಿದ್ರೆ ಅವನು ಶೂದ್ರ ಅಂತ ಅನ್ಸ್ಕೊಳ್ತಿದ್ದ. ಇಲ್ಲೆಲ್ಲೂ ತಾರತಮ್ಯ ಇರಲಿಲ್ಲ, ಅಲ್ಲಿ ಎಲ್ಲೂ ಹುಟ್ಟಿನಿಂದ ಇರಲಿಲ್ಲ, ಯಾವುದೇ ಹುಟ್ಟಿದ್ರೂ. ಹಾಗಾಗಿ ನಮ್ಮ ಋಷಿ ಮುನಿಗಳಲ್ಲಿ ಬಹುತೇಕ ಜನ ವಾಲ್ಮೀಕ ವಾಲ್ಮೀಕಿ ಯಾರು ಬೇಡ, ಜಾತಿ ಲೆಕ್ಕದಲ್ಲಿ ಅವನು ಅಲ್ಲಿ ವರ್ಣಾಶ್ರಮದ ಲೆಕ್ಕದಲ್ಲಿ ಏನಾಗ್ತಾನೆ?
ಬ್ರಾಹ್ಮಣ.
ಶೂದ್ರ, ಶೂದ್ರ. ಆದರೆ ಗುಣದಲ್ಲಿ ಬ್ರಾಹ್ಮಣ. ಹಾಗೆ ವ್ಯಾಸ ಬೆಸ್ತ, ಗುಣದಲ್ಲಿ ಬ್ರಾಹ್ಮಣ. ಅವರೆಲ್ಲರೂ ಋಷಿಗಳು ಶ್ರೇಷ್ಠರು ಅಂತ ಕರೆಸ್ಕೊಂಡಿದ್ರು ಆ ಕಾಲದಲ್ಲಿ. ಈಗ ಆ ಲೆಕ್ಕದಲ್ಲಿ ಕುವೆಂಪು ಶೂದ್ರನ ಬ್ರಾಹ್ಮಣನ? ಗುಣದಲ್ಲಿ ಬ್ರಾಹ್ಮಣ. ಯಾಕೆಂದ್ರೆ ರಾಮಾಯಣ ದರ್ಶನಂ ಅಂತ ಗ್ರಂಥವನ್ನು ಬರೆದವರು ಜಾತಿಯಲ್ಲಿ ಒಕ್ಕಲಿಗ ಆದ್ರೂ ಗುಣದಲ್ಲಿ ಬ್ರಾಹ್ಮಣ.
ಬರ
ಆ ಥರದ ಪದ್ಧತಿ ಇತ್ತು. ಆದರೆ ನಮ್ಮ ಈ ಒಡಕುಗಳು ಇದನ್ನು ಈ ಜಾತಿಗಳನ್ನೇ ಒಡಕುಗಳನ್ನಾಗಿ ಉಪಯೋಗಿಸ್ಕೊಂಡು ಹಿಂದೂ ಸಮಾಜವನ್ನು ದುರ್ಬಲಗೊಳಿಸುವಂಥ ಒಂದು ಷಡ್ಯಂತ್ರ ನಡೆದಿದೆ. ನಾವು ಒಟ್ಟಾಗದೇ ಇದ್ದರೆ ದೇಶನೂ ಉಳಿಯಲ್ಲ, ಧರ್ಮನೂ ಉಳಿಯಲ್ಲ, ನಾವೆಲ್ಲ ನಾವು ಉಳಿಯಲ್ಲ, ನಾವು ಉಳಿಯಲ್ಲ.
ನಾವು ಉಳಿಯಲ್ಲ, ನಾವು ಉಳಿಯಲ್ಲ ಕೊನೆಗೆ.
ಉಳಿಯುತ್ತೆ ಅಂತ ಯಾರು ಭಾವಿಸಿದರೆ ಹೆಚ್ಚು ಅಂದರೆ ಇನ್ನೊಂದು ಐವತ್ತು ವರ್ಷ. ಯಾಕೆಂದರೆ ಈಗಾಗಲೇ ನಾವು ಕೌಟುಂಬಿಕ ಸಾಮಾಜಿಕ ವೈರುಧ್ಯಗಳನ್ನು ಅನುಭವಿಸ್ತಾ ಇದ್ದೀವಿ. ಮೂವತ್ತೈದು ನಲವತ್ತು ವರ್ಷ ಆದರೂ ಎಷ್ಟೋ ಜನರಿಗೆ ಹೆಣ್ಣು ಕೊಡೋರು ಗತಿ ಇಲ್ಲ, ಹಳ್ಳಿಲಿದ್ದವರಿಗೆ ಮದುವೆ ಇಲ್ಲ. ಶ್ರೀಮಂತರಿದ್ದಾರೆ, ಮದುವೆ ಆಗಿ ಹತ್ತತ್ತು ವರ್ಷ ಆದರೂ ಮಕ್ಕಳು ಮಾಡ್ಕೊಂಡಿಲ್ಲ. ಆಸ್ತಿಗೇನು ಕಡಿಮೆ ಇಲ್ಲ, ಉಣ್ಣಕ್ಕೆ ಉಡಕ್ಕೆ ಅಲ್ಲ, ಐಷಾರಾಮ್ಯನೇ ಇದೆ, ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಇದೆ, ಹತ್ತು ವರ್ಷ ಆದರೂ ಮಕ್ಕಳು ಮಾಡ್ಕೊಂಡಿಲ್ಲ. ಇನ್ನು ಕೆಲವರು ಒಳ್ಳೆ ಸರ್ಕಾರಿ ನೌಕರಲ್ಲಿದ್ದಾರೆ, ಗಂಡ ಹೆಂಡತಿ ಇಬ್ಬರು ದುಡಿತಾರೆ, ಒಂದೇ ಮಗು ಸಾಕು ಸಾಕು ಅಂತಾರೆ. ಅವರಿಗೊಂದು ಸಾಕಾಗ್ಬೋದು, ದೇಶಕ್ಕೆ ಸಾಕಾಗಲ್ಲ. ಅವರಿಗೆ ಒಂದು ಮಗು ಸಾಕಾಗ್ಬೋದು. ಯಾಕೆಂದರೆ ನಮ್ಮ ಕುಟುಂಬ ನಾವು ಸಾಕು, ನಾವು ಇದ್ರೆ ಚೆನ್ನಾಗಿದ್ರೆ ಸಾಕು ಅಂತ ಯೋಚನೆ ಮಾಡೋರಿಗೆ ಒಂದು ಮಗು ಸಾಕಾಗ್ಬೋದು, ದೇಶಕ್ಕೆ ಸಾಕಾಗಲ್ಲ. ಜನಸಂಖ್ಯೆ ವ್ಯತ್ಯಾಸ ಆದರೆ ಕಳ್ಕೊಳ್ಳೋದು ನಮ್ಮ ಜಾತಿ ಮಾತ್ರ ಅಲ್ಲ, ನಮ್ಮ ಆಸ್ತಿ ಮಾತ್ರ ಅಲ್ಲ, ನಮ್ಮ ದೇಶನೂ ಕಳ್ಕೊತೀವಿ. ಹತ್ತಾರು ಸಾವಿರ ವರ್ಷಗಳ ಸಂಸ್ಕೃತಿನೂ ಕಳ್ಕೊಳ್ತೀವಿ. ಅದು ಕಳ್ಕೊಳ್ದಂಗೆ ಇರಬೇಕು ಇರ್ಬ ಇರಬೇಕು ಅಂದರೆ ಜನಸಂಖ್ಯೆ ಕುಸಿಬಾರ್ದು. ಯಾವ ಜನಸಂಖ್ಯೆ?
ಹಿಂದೂಗಳ ಜನಸಂಖ್ಯೆ.
ಜನಸಂಖ್ಯೆ ಕುಸಿಬಾರ್ದು. ಹೆಚ್ಚು ಅಂದರೆ ನಾವು ಆಗಲೋ ವರ್ಷಕ್ಕೋ ಆರು ವರ್ಷಕ್ಕೋ ಆರು ವರ್ಷಕ್ಕೋ ಹನ್ನೆರಡು ವರ್ಷಕ್ಕೋ ಸಣ್ಣ ಪುಟ್ಟ ಜಗಳ ಆಗ್ಬೋದು ಹಿಂದೂಗಳ ನಡುವೆ, ಆದರೆ ನರಮೇಧ ನಡೆಯಲ್ಲ. ನಮ್ಮ ಜನಸಂಖ್ಯೆ ಕುಸಿದ್ರೆ ನರಮೇಧ ನಡೆಯುತ್ತೆ. ಈಗ ಈ ಊರಿನಲ್ಲಿ ಹಿರಿಸಾಬೇನಲ್ಲಿ ಎಷ್ಟು ಜಾತಿ ಇದ್ದಾವೆ ಹಿಂದೂಗಳಲ್ಲಿ?
ಒಂದು ಐವತ್ತು ಜಾತಿ ಇರ್ಬೋದಾ?
ಐದು.
ಐವತ್ತು ಜಾತಿ ಹೆಚ್ಚು ಅಂದರೆ ಯಾವಾಗಲೂ ಅಪರೂಪಕ್ಕೊಮ್ಮೆ ಜಗಳ ನಡೀಬೋದು, ಅದನ್ನು ಮೀರಿ ನರಮೇಧ ನಡೆದಿಲ್ಲ.
ಹ್ಮ್.
ಆದರೆ ನಮ್ಮ ಜನಸಂಖ್ಯೆ, ಹಿಂದೂ ಜನಸಂಖ್ಯೆ ಕುಸಿದ್ರೆ ಇಲ್ಲಿ ನಮಗೆ ಆಚಾರರು ಜಾಸ್ತಿ ಆದರೂ ಚಿಂತೆ ಇಲ್ಲ, ಇಲ್ಲಿ ನಮಗೆ ಕುರುಬರು ಜಾಸ್ತಿ ಆದರೂ ಚಿಂತೆ ಇಲ್ಲ, ಇಲ್ಲಿ ಹರಿಜನರು ಜಾಸ್ತಿ ಆದರೂ ಚಿಂತೆ ಇಲ್ಲ, ಇಲ್ಲಿ ಒಕ್ಕಲಿಗರು ಜಾಸ್ತಿ ಆದರೂ ಚಿಂತೆ ಇಲ್ಲ, ಲಿಂಗಾಯತರು ಜಾಸ್ತಿ ಆದರೂ ಚಿಂತೆ ಇಲ್ಲ, ಶೆಟ್ರು ಜಾಸ್ತಿ ಆದರೂ ಚಿಂತೆ ಇಲ್ಲ. ಆದರೆ ಹಿಂದೂಗಳೇ ಇಲ್ದಂಗಾದರೆ ಆಗ ಮಾತ್ರ ನಮ್ಮ ದೇವಾಲಯಗಳು ಯಾವುದೂ ಉಳಿಯಲ್ಲ. ಹಾಗಾಗಿ ಜನಸಂಖ್ಯೆ ಕುಸಿಬಾರ್ದು, ಹಿಂದೂಗಳಲ್ಲಿ ಒಗ್ಗಟ್ಟು ತರಬೇಕು. ಒಗ್ಗಟ್ಟು ತರಬೇಕು ಅಂತಲೇ ಗಣೇಶೋತ್ಸವದ ಆಯೋಜನೆ ಮಾಡಿದ್ದು. ಒಬ್ಬಟ್ಟು ತಿನ್ನಕ್ಕೆ ಮಾತ್ರ ಅಲ್ಲ, ನಾವು ಒಗ್ಗಟ್ಟನ್ನು ಮರೆತು ಬರೀ ಒಬ್ಬಟ್ಟಿಗೆ ಮಾತ್ರ ಸೀಮಿತ ಆದರೆ, ಬರೀ ಇಲ್ಲಿ ಮೋದಕ ಇಟ್ಟು ಗಣಪತಿ ಬಪ್ಪ ಮೌರ್ಯ ಅಂತ ಕೂಗೋದಕ್ಕೆ ಮಾತ್ರ ಸೀಮಿತ ಆದರೆ ಹಿಂದೂ ಧರ್ಮ ಉಳಿಯಲ್ಲ.
ಒಬ್ಬಟ್ಟನ್ನು ತಿಂತಿದ್ದೀವಿ.
ಹಿಂದೂ ಧರ್ಮ ಉಳಿಬೇಕು ಅಂದರೆ ಹಿಂದೂಗಳಲ್ಲಿ ಒಗ್ಗಟ್ಟು ತರಬೇಕು, ಹಿಂದೂಗಳಲ್ಲಿ ಸಾಮರಸ್ಯ ತರಬೇಕು. ಈಗ ನಾವು ಐದು ಬೆರಳು ಒಂದೇ ಸಮ ಇದಾವ?
ಇಲ್ಲ.
ಆದ್ರೆ ಮುಷ್ಟಿ ಕಟ್ಟಿದ್ರೆ ಶಕ್ತಿ ಬರುತ್ತೋ ಇಲ್ವೋ?
ಒಂದೇ.